ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಕೆಲವು ಅನ್ವಯಗಳಲ್ಲಿ ಅಭ್ಯಾಸ 12.1ರಲ್ಲಿ ಪ್ರಶ್ನೆ 10 ನೋಡೋಣ. ಏನು ಕೊಟ್ಟಿದ್ದಾನೆ? 80 ಅಡಿ ಅಗಲವುಳ್ಳ ರಸ್ತೆಯ ಎರಡೂ ಬದಿಗಳಲ್ಲಿ ಒಂದೇ ಎತ್ತರವಿರುವ, ಅಂದರೆ ಒಂದೇ ಎತ್ತರ ಇರ್ತಕ್ಕಂಥ ಎರಡು ಕಂಬಗಳು ಅಭಿಮುಖವಾಗಿ ಅಂದರೆ ಎದುರ ಬದುರಿ ನಿಂತಿವೆ. ರಸ್ತೆಯ ಮೇಲಿನ ಒಂದು ಬಿಂದುವಿನಿಂದ ಕಂಬದ ಮೇಲ್ತುದಿಗಳ ಉನ್ನತ ಕೋನಗಳು ಕ್ರಮವಾಗಿ 60 ಡಿಗ್ರಿ ಮತ್ತು 30 ಡಿಗ್ರಿ ಆದರೆ ಕಂಬಗಳ ಎತ್ತರ ಹಾಗೂ ಕಂಬಗಳಿಂದ ರಸ್ತೆಯ ಮೇಲಿರುವ ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಫಸ್ಟು ಚಿತ್ರವನ್ನು ತಗೊಳ್ಳೋಣ. ಎರಡು ಕಂಬವನ್ನು ಒಂದೇ ಹತ್ರ ಇರ್ತಕ್ಕಂಥದ್ದು, ಎರಡೂ ಕೂಡ ಒಂದೇ ಅಳತೆ ಇರೋದ್ರಿಂದ ಎರಡನ್ನೂ ಕೂಡ ತಗೊಳ್ಳಿ. ಹಾಗೆಯೇ ರಸ್ತೆ ಇರ್ತಕ್ಕಂಥದ್ದು ಕೆಳಭಾಗದಲ್ಲಿರೋದ್ರಿಂದ ಇದನ್ನು ಕೂಡಿಸ್ಬಿಡೋಣ. ಇದು ನಮ್ಮದು ಎರಡು ಕಂಬಗಳು ಇರ್ತಕ್ಕಂಥದ್ದು, ಒಂದು ಎ ಹಾಗೆಯೇ ಬಿ, ಇದು ಸಿ, ಇದು ಡಿ. ಏನಿದೆ, ಒಂದೇ ಎತ್ತರವಿರುವ ರಸ್ತೆ ಮೇಲಿನ ಒಂದು ಬಿಂದುವಿನಿಂದ ಅಂತ ಕೊಟ್ಟಿದ್ದಾನೆ. ಅಂದರೆ ನಾವೇನು ಮಾಡೋಣ ಅಂದರೆ ಈ ಬಿಂದು ಅಂತ ಇಟ್ಕೊಳ್ಳೋಣ, ಯಾವುದಾದ್ರೂ ಒಂದು ಬಿಂದು. ಈ ಬಿಂದುವಿನಿಂದ ಬಿನ ಎತ್ತರವನ್ನು ಅಂದರೆ ಬಿನ ನೋಡ್ತಕ್ಕಂಥದ್ದು ಮತ್ತು ಈ ಬಿಂದುವಿನಿಂದ ಡಿಯನ್ನು ನೋಡ್ತಕ್ಕಂಥದ್ದು, ಅಂದರೆ ಎರಡು ಕಂಬಗಳನ್ನು ಮೇಲ್ತುದಿಯನ್ನು ಅಂದರೆ ಬಿ ಒಂದ್ಸತಿ ಡಿ ಒಂದ್ಸತಿ ನೋಡಿದಾಗ 60 ಡಿಗ್ರಿ ಮತ್ತು 30 ಡಿಗ್ರಿ ಉಂಟಾಗಿವೆ ಅಂತಂದೇಳಿ ಹೇಳಿದ್ದಾನೆ. ಅದನ್ನು ಬರ್ಕೊಳ್ಳೋಣ. ಅಲ್ಲಿಗೆ ಇಲ್ಲಿದ್ದ ಒಂದು ಬಿಂದುವಿನಿಂದ ಡಿನ ಒಂದ್ಸತಿ ಹಾಗೆಯೇ ಬಿನ ತುದಿಯನ್ನು ಒಂದ್ಸತಿ. ಈಗ ನಮಗೆ ಬಿ ಮತ್ತು ಡಿನಿಂದ ಉಂಟಾಗಿರ್ತಕ್ಕಂಥ ಕೋನಗಳನ್ನು ತಗೊಂಡ್ರೆ ಒಂದು ಕೋನ 30 ಡಿಗ್ರಿ ಇದೆ, ಇನ್ನೊಂದು ಕೋನ 60 ಡಿಗ್ರಿ ಇದೆ. ಅಲ್ಲಿಗೆ ಕಂಬಗಳ ಎತ್ತರ, ಕಂಬಗಳ ರಸ್ತೆಯ ಮೇಲಿರುವ ಬಿಂದುವಿನ ದೂರ ಅಂದರೆ ಟೋಟಲ್ ಆಗಿರ್ತಕ್ಕಂಥ ದೂರ ಎಷ್ಟು? 80 ಮೀಟ್ರ್ ಇದೆ ಅಥವಾ 80 ಅಡಿ ಇರ್ತಕ್ಕಂಥದ್ದು ಟೋಟಲ್ ಆಗಿ AC. ಈಗ ಎನಿಂದ ಪಿ ಇರ್ತಕ್ಕಂಥ ದೂರ ಎಷ್ಟು, ಪಿನಿಂದ ಸಿಗಿರ್ತಕ್ಕಂಥ ದೂರ ಎಷ್ಟು ಅಂತ ಕೇಳಿದ್ದಾನೆ. ನಾವೇನು ಮಾಡೋಣ, ಎಕ್ಸ್ ಅಂತ ಇಟ್ಕೊಂಡ್ರೆ ಏನಾಗುತ್ತೆ ಅವಾಗ? 80 ಅಂತಂದು ಹೇಳಿದರೆ 80ರಲ್ಲಿ ಎಕ್ಸನ್ನು ಕಳೆದುಬಿಟ್ರೆ PC ಸಿಗುತ್ತೆ. ಹಂಗಾಗ್ಬಿಟ್ಟು ಇದನ್ನು 80 ಮೈನಸ್ ಎಕ್ಸ್ ಅಂತ ಇಟ್ಕೊಳ್ತೀನಿ. ಇದನ್ನು ಎಕ್ಸ್ ಅಂತ ತಗೊಳ್ತೀನಿ, ಇದನ್ನು 80 ಮೈನಸ್ ಎಕ್ಸ್ ಅಂತ ತಗೊಳ್ತೀನಿ. ಹಾಗೆಯೇ ಎರಡು ಒಂದೇ ಎತ್ತರ ಆಗಿರೋದ್ರಿಂದ ಎಚ್ ಅಡಿ ಅಂತ ಇಟ್ಕೊಳ್ಳೋಣ. ಎಚ್ ಅಡಿ, ಇದು ಕೂಡ ಎಚ್ ಅಡಿ ಅಂತ ಇಟ್ಕೊಳ್ಳೋಣ. ಯಾಕೆಂದರೆ 80 ಅಡಿ ಅಂತ ಕೊಟ್ಟಿರೋದ್ರಿಂದ ಇದನ್ನು AB CD. ಈಗ ಒಂದೊಂದನ್ನೇ ತಗೊಳ್ತಾ ಹೋಗೋಣ. AB ಮತ್ತು CD ಎರಡು ಸಮವಿರುವ ಕಂಬಗಳಾಗಿವೆ. ಹಾಗೆಯೇ ACಯ ಉದ್ದ 80 ಅಡಿ ಅಗಲವುಳ್ಳ ರಸ್ತೆಯಾಗಿದೆ. ಆಮೇಲೆ AB ಮತ್ತು CD ಒಂದೇ ಆಗಿರೋದ್ರಿಂದ ಎಚ್ ಅಡಿ ಅಂತ ಇಟ್ಕೊಳ್ಳೋಣ. ಹಾಗೆಯೇ AB ಒಂದು ಕೆಲಸ ಮಾಡಬೇಡ, AB ಬೇಡ, AP ತಗೊಳ್ಳೋಣ. AP is equal to X, ಹಾಗೆಯೇ PC is equal to 80 minus X ಅಡಿ ಅಂತ ತಗೊಳ್ಳೋಣ. ಈಗ ಫಸ್ಟ್ ಬಂತು ತ್ರಿಭುಜ ABP. Tribhuja ABPಯಲ್ಲಿ ಯಾವುದು ನಮ್ಮದು? AB by AP ಅಂದರೆ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು is equal to tan 60 degree. ನಿಮಗೆ ಗೊತ್ತಿದೆ, ಮತ್ತಾಗಲೆಲ್ಲ ಏನು ಬರೆಯುವಂಥ ಅವಶ್ಯಕತೆ ಇಲ್ಲ ಅನಿಸುತ್ತೆ. AB by AP ಅಂದರೆ ABಯ ಅಳತೆ H, APಯ ಅಳತೆ X, tan 60 degree √3. ಎರಡಕ್ಕೂ ಕೂಡ H ಬೇಕಿರೋದ್ರಿಂದ H ಇಟ್ಕೊಳ್ತೀನಿ ನಾನು. H is equal to X √3 ಅಡಿ. ಇದನ್ನು 1 ಅಂತ ತಗೊಳ್ತೀನಿ. ನೆಕ್ಸ್ಟ್ ಬಂತು ಎರಡನೇದು ತ್ರಿಭುಜ CDPಯಲ್ಲಿ CD by PC. CD by PC ಅಂದರೆ ಇದು ಕೂಡ ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು is equal to tan 30 degree. Tan 30 degree ಅಂದರೆ ಅಲ್ಲಿಗೆ ಎಷ್ಟಾಗುತ್ತೆ? CD ಅಳತೆ H, PC ಅಳತೆ ಎಷ್ಟು? 80 minus x, tan 30 1 by root 3. ಅಲ್ಲಿಗೆ h root 3 is equal to 80 minus x ಆಯಿತು. H is equal to 80 minus x by root 3 ಆಯಿತು. ಇದನ್ನು 2 ಅಂತ ಇಟ್ಕೊಳ್ಳೋಣ. ಎಚ್ ಎಚ್ ಎಡಗಡೆ ಭಾಗ ಸಮ ಇದೆ, ಅಲ್ಲಿಗೆ ಬಲಗಡೆ ಭಾಗನೂ ಕೂಡ ಸಮ ಆಗುತ್ತೆ. ಅದರಿಂದ 1 ಮತ್ತು 2ರಿಂದ ಏನು ಬರುತ್ತೆ? X root 3 is equal to 80 minus x by root 3 ಆಯಿತು. ಅಲ್ಲಿಗೆ ಎಕ್ಸ್ is equal to ಏನು ಮಾಡೋಣ? Root 3 8 minus x root 3 into root 3 is equal to implies x is equal to 80 minus x by 3 ಆಯಿತು. ಯಾಕೆಂದರೆ root 3 into root 3 is equal to root 3 whole square, square square root cancel ಆದರೆ 3 ಉಳೀತು. ಅಲ್ಲಿಗೆ 3 ಇಂಟು ಎಕ್ಸ್ ಅಂದರೆ 3x 80 minus X. ಬೇಕಾದರೆ ಇಲ್ಲೇ ತಗೋಬೋದು. ರೂಟ್ 3 ಇಂಟು ರೂಟ್ 3 ಅಂತ ತಗೊಂಡು ರೂಟ್ 3 ಕ್ಯಾನ್ಸಲ್ ಮಾಡಿ 3x ಅಂತ ಮಾಡೋಕ್ಕೂ ಕೂಡ ಬರುತ್ತೆ. ಎರಡೂ ಕೂಡ ಒಂದೇ. ಈಗ 3x ಇದು ಈ ಕಡೆ ಬಂತು ಅಂದರೆ ಎಕ್ಸ್ ಆಯಿತು, ಪ್ಲಸ್ ಎಕ್ಸ್ 80, 4x is equal to 80, x is equal to 80 by 4 ಅಂದರೆ 4 ಒಂದಲೇ 4 ಎರಡಲೇ, ಎಕ್ಸಿನ ಬೆಲೆ 80 ಅಡಿ. ಒಂದರ ಅಳತೆ ನಮಗೆ ಸಿಕ್ತು. ಈಗ ಮತ್ತೊಂದು ಯಾವುದು? PC ಅಳತೆ ಬೇಕು. PC ಅಳತೆ ಏನಿದೆ? 80 ಮೈನಸ್ ಎಕ್ಸ್ ಇದೆ. ಅಂದರೆ 80 ಮೈನಸ್ 20 ಅಂದರೆ 60 ಅಡಿ. ಇದು ಒಂದಾಯಿತು. ಈಗ ನಮಗೆ ಎತ್ತರ ಬೇಕು. ಎತ್ತರ ಬೇಕಿರೋದ್ರಿಂದ ಏನು ತಗೊಳ್ಳೋಣ? AB ಮತ್ತು CDಯ ಎತ್ತರ ಎರಡೂ ಒಂದೇ ಆಗಿರೋದ್ರಿಂದ ಯಾವುದಾದ್ರೂ ಒಂದು ಸಮೀಕರಣಕ್ಕೆ ನಾವು ಬೆಲೆಯನ್ನು ಹಾಕೊಳ್ಳೋಣ. ನಾನು ಒಂದನೇ ಈಕ್ವೇಷನ್ಗೆ ಆದರೂ ತಗೋಬೋದು, ಇಲ್ಲ ಎರಡನೇ ಈಕ್ವೇಷನ್ಗೆ ಆದರೂ ತಗೋಬೋದು. ಎಚ್ ಬೆಲೆಯನ್ನು ನಾನು ಒಂದಕ್ಕೆ ತಗೊಳ್ತೀನಿ. ಒಂದಕ್ಕೆ ತಗೊಂಡ್ರೆ ಎಚ್ is equal to ಏನಿದೆ ನಮ್ಮದು ಇರ್ತಕ್ಕಂಥದ್ದು? 20 ರೂಟ್ 3 ಆಗುತ್ತೆ. 20 ರೂಟ್ 3 ಅಂತಂದರೆ ಎಕ್ಸಿನ ಬೆಲೆ ಇರೋದು 20 ಇದೆ. 20 ಇರೋದ್ರಿಂದ ರೂಟ್ 3 ಬರ್ತಕ್ಕಂಥದ್ದು. ಅಂದರೆ ಅಲ್ಲಿಗೆ ಕಂಬಗಳ ಎತ್ತರ ಎಷ್ಟಾಗುತ್ತೆ? H is equal to 20 root 3 ಅಡಿಗಳು ಆಗಿರ್ತಕ್ಕಂಥದ್ದು. ಬೇಕಾದರೆ ಎರಡನೇ ಇಕ್ವೇಷನ್ ಹಾಕ್ಕೊಂಡು ನೋಡ್ಬೋದು, ಏನು ತೊಂದರೆ ಇಲ್ಲ. H is equal to 80 minus 20 by root 3 ಅಂದರೆ ಎಚ್ is equal to ಏನಾಯಿತು? 60 by root 3 into root 3 by root 3 ಅಂದರೆ h is equal to 60 root 3 by root 3 into root 3, root 3 whole square is equal to 60 root 3 square. Square root cancel ಆದರೆ 3 ಆಗುತ್ತೆ. ಮೂರ ಒಂದಲೇ ಮೂರು ಎರಡಲೆ. H is equal to 20 root 3 ಅಡಿ. ಎರಡರಲ್ಲಿ ಯಾವುದಕ್ಕೆ ಹಾಕಿದರೂ ಅದೇ ಬೆಲೆ ಬರುತ್ತೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ.